ಎಲ್ರಿಗೂ ನಮಸ್ಕಾರ. ನಾನು ಜಜ್ಜ ಮೂಲಂಗಿ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೂಲಂಗಿನ ಇಷ್ಟಿಷ್ಟು ಭಾಗ ಮಾಡ್ಕೊಳೋದು, ತೊಳೆದ್ಬಿಟ್ಟು ರೆಡಿ ಮಾಡಿ ಭಾಗ ಮಾಡಿ ಇಟ್ಕೊಳ್ಳೋದು. ಭಾಗ ಮಾಡಿಬಿಟ್ಟು ಇದನ್ನು ಈ ಥರ ನೋಡಿ, ಕುಟಾಣಿಲಿ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಕುಟ್ಟೋದು ಇಷ್ಟೇ. ಇಷ್ಟು ಕುಟ್ಬಿಟ್ಟು ತೆಗಿಯೋದು ಎಲ್ಲನೂ ಎಲ್ಲನೂ ಹಂಗೆ ತೆಗೆದ್ಬಿಟ್ಟು ನೋಡಿ, ಒಂದೊಂದೇ ಇಷ್ಟಿಷ್ಟೇ ಕೊಟ್ಬಿಟ್ಟು ಒಂದು ವಿಷಲ್ ಹಾಕಿಸ್ಕೊಳ್ಳೋಣ. ಮೂಲಂಗಿ ಜಜ್ಕೊಂಡಿದ್ದೀನಿ ನೋಡಿ, ತೊಳೆಯೋದು ಬೇಡ, ಆಗಲೇ ತೊಳೆದಿದ್ದೀವಿ ಆಲ್ರೆಡಿ ನಾವು. ಇದನ್ನು ಮೂಲಂಗಿ ಹಾಕೊಳ್ಳೋದು. ಇದನ್ನು ಹಾಕೊಂಡ್ಬಿಟ್ಟು ನೀರು ಜಾಸ್ತಿ ಹಾಕ್ಕೋಬಾರ್ದು ನೋಡಿ, ಇಷ್ಟೇ ನೀರು ಹಾಕ್ಕೊಬೇಕು. ಒಂದೇ ಒಂದು ವಿಷಲ್ ಕೂಗಿಸ್ಕೊಬೇಕು. ಸ್ವಲ್ಪ ಉಪ್ಪು. ಅಷ್ಟರಲ್ಲಿ ಒಂದು ವಿಸಲ್ ಆಗಲಿ. ಮೂಲಂಗಿ ಒಂದು ವಿಷಲ್ ಬರೋ ಅಷ್ಟರಲ್ಲಿ ನಾವು ಖಾರನ ರೆಡಿ ಮಾಡ್ಕೊಳ್ಳೋಣ. ಸಾಂಬಾರು ಸೊಪ್ಪು ಅರ್ಧ ಕಟ್ಟಬೇಕು, ಸ್ವಲ್ಪ ಕಾಯಿ, ಒಂದು ಬೆಳ್ಳುಳ್ಳಿ, ಸಾಂಬಾರು ಈರುಳ್ಳಿ ಒಂದು 3 ತಗೊಂಡಿದ್ದೀನಿ, ಜೀರಿಗೆ ಒಂದು ಅರ್ಧ ಸ್ಪೂನ್ ತಗೊಂಡಿದ್ದೀನಿ. ಅಕ್ಕಿನ ನೋಡಿ ಒಂದೇ ಒಂದು ಸ್ಪೂನ್ ನೆನೆಸಿದ್ದೀನಿ. ಒಂದು ಸ್ಪೂನ್ ಅಕ್ಕಿ ಹಾಕಲೇಬೇಕು ಇದಕ್ಕೆ. ಖಾರ ಪುಡಿ ನಮಗೆ ಎಷ್ಟು ಖಾರ ಬೇಕಷ್ಟು, ಸ್ವಲ್ಪ ಅರಿಶಿನ ಹಾಕೊಂಡಿದ್ದೀನಿ. ಇಷ್ಟನ್ನು ನಾವು ರುಬ್ಕೊಬರೋಣ. ರುಬ್ಕೊ ಬಂದಮೇಲೆ ಅದೇನು ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಜಜ್ಜ ಮೂಲಂಗಿ ಸಾಂಬಾರಿಗೆ ರುಬ್ಬಿದ್ದೀನಿ. ರುಬ್ಬಿಟ್ಟು ಈಗ ಒಗ್ಗರಣೆ ಹಾಕೊಳ್ಳೋಣ. ಅದೇನು 10 ನಿಮಿಷದಲ್ಲಿ ಆಗೋಗುತ್ತೆ ಅಡುಗೆ. 2 ಸ್ಪೂನ್ ಎಣ್ಣೆ, 1 ಸ್ಪೂನ್ ಸಾಸಿವೆ ಹಾಕೊಳ್ಳೋಣ. ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ಕರ್ಬೇವಿನ ಸೊಪ್ಪು ಹಾಕಿ ಇದು ರುಬ್ಬಿರೋದನ್ನು ಹಾಕೊಂಡಿದ್ದೀನಿ ನೋಡಿ. ಇದಕ್ಕೆ ಸಾಂಬಾರು ಪುಡಿ ಹಾಕೋಂಗಿಲ್ಲ, ಮೇಯ್ನು ಸಾಂಬಾರು ಸೊಪ್ಪು ಹಾಕಬೇಕು ಅರ್ಧ. ಇದು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸೋಣ. ಅಷ್ಟರಲ್ಲಿ ವಿಷಲ್ ಆರಿದೆಯಾ ನೋಡ್ಕೊಬರೋಣ. ಒಂದು ವಿಷಲ್ ಆಗಿದೆ. ಈಗ ಇದರೊಳಗೆ ಸುರಿತಾ ಇದ್ದೀನಿ. ಇಷ್ಟೇ ನೋಡಿ, ಈಗ ಸುರಿತಾ ಇದ್ದೀನಿ. ಇದರಲ್ಲಿ ಒಂದು 2 ನಿಮಿಷ ಕುದೀಲಿ. ಕುದ್ದಾದಮೇಲೆ ಇದಕ್ಕೆ ಮೊಸರು ಆ್ಯಡ್ ಮಾಡಬೇಕು. ಮೊಸರು ಅಂದರೆ ಕಡಿದ್ಬಿಟ್ಟು ಹಾಕಬೇಕು ಇದನ್ನು. ಅಷ್ಟರಲ್ಲಿ ಕುದೀತಾ ಇರಲಿ. ನಾವು ಸಾಂಬಾರಿಗೆ ಅಂತ ರುಬ್ಕೊಂಡಿದ್ವಲ್ಲ, ಅದೇ ಮಿಕ್ಸಿ ಜಾರ್ಗೆ ನೋಡಿ ಈ ಥರದ್ದು ಒಂದು ಬೌಲ್ ಮೊಸರನ್ನ ಹಾಕ್ತಾಯಿದ್ದೀನಿ. ಈ ಥರ ಒಂದು ಬೌಲ್ ಮೊಸರು ಹಾಕ್ಬಿಟ್ಟು ಈಗ ಅದಕ್ಕೊಂದು ಬೌಲು ನೀರು ಹಾಕ್ತಾಯಿದ್ದೀನಿ. ನಾನು ಯಾಕೆ ಈ ಥರ ಮಾಡ್ತಿದ್ದೀನಿ ಅಂದರೆ, ಇದನ್ನು ಕಡಿದ್ಬಿಟ್ಟು ಅದು ಸಾಂಬಾರೊಳಕ್ಕೆ ಹಾಕಬೇಕು. ನೋಡಿ, ಈ ಥರ ಸಾಕು. ಏಕೆಂದರೆ ನಾವು ಅಕ್ಕಿ ಒಂದು ಸ್ಪೂನ್ ಹಾಕಿರೋದ್ರಿಂದ ಗಟ್ಟಿ ಬರುತ್ತೆ ಸ್ವಲ್ಪ ತಣ್ಣಗಾದ್ಮೇಲೆ. ಇದು ಒಂದು ನಿಮಿಷ ಬಿಟ್ಬಿಟ್ಟು ನಾವು ಅಡುಗೆ ಮಾಡಿದರೆ ಊಟ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೆಣ್ಣೆನೋ ತುಪ್ಪನ ಹಾಕೊಂಡು ತಿಂದರೆ ಅನ್ನಕ್ಕೆ ಮುದ್ದೆಗೆ ಎಲ್ಲ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನಾವು ಆಲ್ರೆಡಿ ಮೂಲಂಗಿಗೆ ಸ್ವಲ್ಪ ಹಾಕಿದ್ವಿ, ಈಗ ಸಾಂಬಾರಿಗೆ ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಆಫ್ ಮಾಡೋದಷ್ಟೇ. ಒಂದೇ ಒಂದು ಕುದಿ ಕುದಿಸ್ಬೇಕಷ್ಟೇ. ಏಕೆಂದರೆ ಮೊಸರು ಹಾಕಿರ್ತೀವಲ್ಲ, ಆಗಲೇ ಆಲ್ರೆಡಿ ನಾವು ಮಸಾಲೆ ಕುದಿಸ್ಕೊಂಡಿದ್ದೀವಿ. ಇಷ್ಟೇ, ತುಂಬ ಚೆನ್ನಾಗಿರುತ್ತೆ. ಮೂಲಂಗಿ ಸಾಂಬಾರು ಮಾಡಿ, ಬಿಸಿ ಸಾಂಬಾರು ಬಿಸಿ ಅನ್ನ ಜೊತೆಗೆ ತುಪ್ಪ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ ನೋಡಿ. Thank you friends.